ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ನಿರಗುಡಿ ಹಿರೇಮಠದಲ್ಲಿ ಅದ್ದೂರಿ ಹತ್ತನ ಜಾತ್ರಾ ಮಹೋತ್ಸವ ಹಾಗೂ ಧರ್ಮಸಭೆ ಕಾರ್ಯಕ್ರಮ. ನಿರಗುಡಿ ಹಿರೇಮಠದ ಶ್ರೀ ಗದ್ದೆ ಲಕ್ಷ್ಮೀ ದೇವಿ ಹಾಗೂ ಶ್ರೀ ಭಾಗ್ಯವಂತಿ ದೇವಿಯ ಹತ್ತನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೀಠಾಧ್ಯಕ್ಷೆ ಪರಮಪೂಜ್ಯ ಭಾಗ್ಯವಂತಿ ಮಾತಾಜಿಯವರ ನೇತೃತ್ವದಲ್ಲಿ ಧರ್ಮಸಭೆ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಹುಮ್ನಾಬಾದ್ ಶಾಸಕ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್ ಆಗಮಿಸಿದ್ದರು. ಶಾಸಕ ಸಿದ್ದಲಿಂಗಪ್ಪ ಪಾಟೀಲ್ ಅವರನ್ನು ನೀರ್ಗುಡಿ ಗ್ರಾಮಸ್ಥರು ಕುದುರೆ ಮೇಲೆ ಕೂರಿಸಿ ಮೆರವಣಿಗೆ ಮೂಲಕ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಬರಮಾಡಿಕೊಂಡಿದ್ದಾರೆ. ಅಲ್ಲದೆ ಶಾಸಕರ ಮೇಲೆ ಜೆಸಿಬಿ ಮೂಲಕ ಹೂಮಳೆಯನ್ನು ಸುರಿಸಿದ್ದು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ಸಿದ್ದಲಿಂಗಪ್ಪ ಪಾಟೀಲ್, ಸಮಾಜದಲ್ಲಿ ಮಠ ಮಂದಿರ ಇರುವುದರಿಂದಲೇ ಮಾನವೀಯ ಮೌಲ್ಯ ಉಳಿದುಕೊಂಡಿದ್ದು, ಇಲ್ಲದಿದ್ದರೆ ಸಮಾಜದಲ್ಲಿ ಹಿರಿಯರಿಗೆ ಗೌರವ ಸಿಗುತ್ತಿರಲಿಲ್ಲ. ಮಠ ಮಂದಿರಗಳಿಂದಲೇ ಸಮಾಜದಲ್ಲಿ ನೆಮ್ಮದಿ ಕಾಣಲು ಸಾಧ್ಯ ಎಂದು ಹೇಳಿದ್ದಾರೆ. Bureau report, Basavakalyan.
ಹಿರಿಯರಂದ್ರೆ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಅವರೆಲ್ಲ ನಮ್ಮ ಹಿರಿಯರು, ನಾವು ಅವ್ರಿಗೆ ಗೌರವ ಕೊಡ್ಬೇಕು. ಆದ್ರೆ ಅವಾಗ ಏನಾಗ್ತದೆ, ಯಾವುದೋ ಒಂದು ಕೆಲಸ ಬಂದಾಗ ತಮ್ಮ ಆಶೀರ್ವಾದ ಬೇಕಂತ ನಮಗಂತ ಆಶೀರ್ವಾದ ಕೂಡ ನಾವಲ್ಲ, ಆ ಭಗವಂತ ಇದ್ದಾನ, ಈ ತಾಯಿ ಇಂಥವ್ರು ಇದ್ದಾರೆ. ಗೊತ್ತಾ ಗೊತ್ತಾ ಆಶೀರ್ವಾದ ನಾವೇನ್ ಮಾಡ್ಬೇಕು, ಯಾವುದೇ ಕೂಡ ಆಗ್ತದೆ. ಏನಾಗ್ತಿದೆ, ಮನುಷ್ಯ ನಾಸ್ತಿಕ ಆಗ್ತಿದೆ. ಇವತ್ತು ನಾವು ಎಲ್ಲಾ ದೇವಸ್ಥಾನಗಳು ಇಂಥ ಮಠ ಮಂದಿರಗಳು ಇವತ್ತು ಜೀರ್ಣೋದ್ಧಾರ ಆಗಿ ಅಂತ ನಾವ್ ಇವತ್ತು ಮಾನವ ಕುಲಕ್ಕಾಗಿ ಬಾಳಕ್ಕ ಆಗ್ತಾ ಇದೆ. ಇವತ್ತು ಇವತ್ತು ನಾವು ನೋಡ್ಬೋದು, ಬಹಳ ಕಡೆ ನಾವು ಹೋದಾಗ ಒಂದು ನಮ್ಮ ಇವ್ರದ್ದು ಆಶೀರ್ವಾದ ಬೇಕಾಗ್ತದೆ ಇವತ್ತು. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಇವತ್ತೇನ್ ತಾವೆಲ್ಲರೂ ಕೂಡ ಈ ಕ್ಷೇತ್ರದ ಶಾಸಕನಾಗಿ ಮಾಡಿದ್ರಿ, ಆ ಭಗವಂತನಲ್ಲಿ ಒಂದೇ ಪ್ರಾರ್ಥನೆಯನ್ನು ಮಾಡ್ತೀನಿ ನಾನು ಯಾವಾಗ್ಲೂ ಕೂಡ, ಆ ಭಗವಂತ ನನಗೆ ಯಾವಾಗ್ಲೂ ಕೂಡ ಘಮಂಡ ಕೊಡ್ಬೇಕು, ಸಾಮಾನ್ಯ ಮನುಷ್ಯನ ತರ ಇರ್ಬೇಕು. ಮನುಷ್ಯ ಘಮಂಡ ಬಂತಂದ್ರ ಆ ರಾವಣ ಏನಾಗೇನೋ ಅದೇ ತರ ಆಗ್ತದೆ. ಅದಕ್ಕಾಗಿ ಇವತ್ತು ಜನ ಸಾಮಾನ್ಯವಾಗಿ ಇವತ್ತ ಕೆಲಸ ಮಾಡೋದು ಇಚ್ಛೆ ಶಕ್ತಿ ಬೇಕು. ಗೊತ್ತಾ, ಇವತ್ತು ನಾವು ಎಲ್ಲಾ ಕಡೆ ಹಳ್ಳಿಗಳಲ್ಲಿ ಹೋದಾಗ ಏನೇನ್ ಸಮಸ್ಯೆಗಳಿದು, ಏನೇನು ಅಭಿವೃದ್ಧಿಗೆ ಕೆಲಸ ಮಾಡ್ಬೇಕಂದ್ರೆ ಎಲ್ಲಾ ಸಹಕಾರ ಬಹಳ ಮುಖ್ಯ ಇದೆ. ಇವತ್ತು ನಾವು ಎಲ್ಲಾ ಕಡೆ ರಾಜಕೀಯ ಮುಖ ನೋಡ್ಕೊಂಡು ಹೋದ್ರ ಎಲ್ಲೂ ಕೂಡ ಕೆಲಸ ಆಗಲ್ಲ. ಅದರಂತೆ ಇವತ್ತು ನಾನು ಕೂಡ ಒಂದು ಜನಸಾಮಾನ್ಯನಾಗಿ ಇವತ್ತು ಇಡೀ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಕೂಡ ಆಗ್ತಾ ಇದೆ. ಅದರಂತೆ ಇವತ್ತು ನಮ್ಮ ನಿರಗುಡಿ ಗ್ರಾಮದಲ್ಲಿ ಕೂಡ ಅನೇಕ ಇವತ್ತು ಸಿ ಸಿ ರೋಡ್ ಇರ್ಬೋದು, ಸಮುದಾಯ ಭವನಗಳು ಇರ್ಬೋದು, ಅನೇಕ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದು, ಇವತ್ತು ನಮ್ಮ ರೈತರಿಗಾಗಿ ಏನ್ ನೀರ್ಗುಡಿ ಎರಡಿಗೆ ಮಧ್ಯೆ.